ನಮಸ್ಕಾರ ಎಲ್ರಿಗೂ, welcome back to my channel. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನಾನು chicken Biriyani ಮಾಡಿದ್ದೆ. ಈ ವೆದರಿಗೆ ಪರ್ಫೆಕ್ಟಾಗಿತ್ತು. ಆ್ಯಂಡ್ ಇವತ್ತು ನನ್ನ ಕ್ಲಾಸಿಗೆ ಇದು ನನ್ನ ಔಟ್ಫಿಟ್ ಆಗಿತ್ತು. I felt cute, so ಅದಕ್ಕೆ ಒಂದು ವಿಡಿಯೋ ತೊಗೊಂಡೆ. ಆ್ಯಂಡ್ ಈ ಕೀ ಚೈನ್ ನೋಡ್ಬೋದು, ತುಂಬ ಕ್ಯೂಟ್ ಅಂದರೆ ಕ್ಯೂಟೆಸ್ಟಲ್ಲೇ ಕ್ಯೂಟೆಸ್ಟ್ ಈ ಕೀ ಚೈನ್, ನನಗಂತೂ ತುಂಬ ಫೇವ್ರೆಟ್. ಆ್ಯಂಡ್ ಇವಾಗ ಬನ್ನಿ chicken Biriyani ಹೇಗೆ ಮಾಡೋದು ಅಂತ ನೋಡೋಣ. ಜೊತೆಗೆ ನಾನು ಹಾಗೆ ತಂದೂರಿ ಕೂಡ ಮಾಡ್ತಾಯಿದ್ದೆ, ಸೊ ಹಾಗೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು. ಆ್ಯಂಡ್ ಆಲ್ಸೋ ಇವಾಗ ಯಾರಾದರೂ ಅಡುಗೆ ಮಾಡೋದು ಕಲಿತಿದ್ರೆ, ಸೊ ಬಿರಿಯಾನಿ ಟೇಸ್ಟ್ ಹೆಚ್ಚು ಕಮ್ಮಿ ಆಗುತ್ತೆ, ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಫಸ್ಟಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ತಂದೂರಿಗೆ ಮಿಕ್ಸ್ ಮಾಡೋಕ್ಕೆ ನಾನು ಒಂದು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ, ಒಂದು 1.5 ಸ್ಪೂನ್. ಸೊ ಬಿರಿಯಾನಿಗೆ ಜಿಂಜರ್ ಗಾರ್ಲಿಕ್, ಚಕ್ಕೆ ಮತ್ತು ಲವಂಗ ಒಂದು ಸ್ವಲ್ಪ, ಮೆಣಸು ಆ್ಯಂಡ್ ಹಣ್ಣು ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನಿಲ್ಲಿ. ನೀವು ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಒಣ ಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೋದು. ಸೊ ಮೆಣಸು ಒಂದು 10 ಕಾಳು ಹಾಕಿದ್ದೀನಿ, ಲೈಕ್ ಅರ್ಧ ಸ್ಪೂನ್ ಅಥವಾ ಕಾಲು ಸ್ಪೂನು. ಒಂದು 4-5 ಹಣ್ಣು ಮೆಣಸಿನ್ಕಾಯಿ ಹಾಕಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಸ್ವಲ್ಪ, ಒಂದು ಹಿಡಿ ಆಗೋಷ್ಟು, ಎರಡು ಸೇರಿ ಒಂದು ಹಿಡಿ ಆಗೋಷ್ಟು ಹಾಕಿದ್ರೆ ಸಾಕು. ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಇವಾಗ. ಸೊ ಅದು ಗ್ರೈಂಡ್ ಆಗಿದ ತಕ್ಷಣ ಇಲ್ಲಿ ತಂದೂರಿಗೆ ಅದು ಮಿಕ್ಸ್ ಮಾಡಿ ನೆನೆಸಿಟ್ಕೊಳ್ಬೇಕಲ್ಲ ಒಂದು ಹಾಫ್ ಆನ್ ಅವರ್ ಆದರೂ. ಸೊ ಅದಕ್ಕೆ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. Ginger garlic paste 1.5 spoon, 1-2 spoons chilli powder, ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನದ ಪುಡಿ ಮತ್ತು ತಂದೂರಿ ಮಸಾಲ ಅಂತ ಸಿಗುತ್ತೆ ನಿಮಗೆ ರಿಟೇಲ್ ಸ್ಟೋರ್ಸಲ್ಲೆಲ್ಲ, ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು ಅಥವಾ ನೀವು ಮನೇಲೇ ತಂದೂರಿ ಚಿಕನ್ ಮಸಾಲ ಪ್ರಿಪೇರ್ ಮಾಡ್ಕೋಬೋದು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಕೂಡ ಒಂದು 2 ಸ್ಪೂನ್ ಹಾಕ್ಕೊಂಡು ನಿಮ್ಮದು ಕ್ವಾಂಟಿಟಿ ಎಷ್ಟಿದೆ ಅದ್ರ ತಕ್ಕನಾಗಿ ಹಾಕ್ಕೋಬೋದು. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು ಅಥವಾ ಒಂದು ನಿಂಬೆಹಣ್ಣು, ಕ್ವಾಂಟಿಟಿ ಎಷ್ಟಿದೆ ಅದನ್ನು ನೋಡಿಕೊಂಡು, ಜಾಸ್ತಿ ಇದ್ದರೆ ಅರ್ಧ ಒಂದು ನಿಂಬೆಹಣ್ಣು ಸಾಕಾಗತ್ತೆ, ಕಮ್ಮಿ ಇದ್ದರೆ ಅರ್ಧ ನಿಂಬೆಹಣ್ಣು ಸಾಕಾಗತ್ತೆ. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೇ ಈಸಿ. ಸೊ ನಾನಿಲ್ಲಿ ಚಿಕನನ್ನು ಚಿಕ್ಕ ಚಿಕ್ಕ ಪೀಸ್ ತೊಗೊಂಡಿದ್ದೀನಿ, because ನಾನು ಓವನಲ್ಲಿ ಮಾಡ್ತಾಯಿಲ್ಲ, ತವಾ ಮೇಲೆ ಮಾಡ್ತಾಯಿರೋದು. ಸೊ ಅದಕ್ಕೋಸ್ಕರ ನಾನು ಅದು ಕುಕ್ಕಾಗಕ್ಕೆ ಲೇಟ್ ಆಗತ್ತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಆಗಿದೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು half an hour 1 hour ಇಟ್ಟರು ತುಂಬ ಚೆನ್ನಾಗಿರುತ್ತೆ. ಓವರ್ ನೈಟ್ ಇಟ್ಟರು ಕೂಡ ಟೇಸ್ಟನ್ನು ಚೆನ್ನಾಗಿರುತ್ತೆ. ಸೊ ಅದನ್ನು ನೆನೆಸಿಟ್ಬಿಡೋಣ, ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಬಿರಿಯಾನಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಬಿರಿಯಾನಿ ಮಾಡೋದಕ್ಕೆ ಒಂದು ಪಾಟ್ ಅಥವಾ ಕುಕ್ಕರಲ್ಲಿ ಮಾಡ್ಕೋಬೋದು, ನೀವು ಯಾವ್ದು ಪಾತ್ರೆ ಇದೆಯೋ ಅದ್ರಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಮಡಿಕೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಚಕ್ಕೆ ಲವಂಗ ಎಲ್ಲ ಮತ್ತೆ ಹಾಕ್ಕೊತಿಲ್ಲ, because ನಾನು ಆಲ್ರೆಡಿ ಹಾಕಿದ್ದೀನಿ ಗ್ರೈಂಡ್ ಮಾಡೋಕ್ಕೆ ಮಸಾಲಾಗೆ. ಇಲ್ಲಿ ಬೇರೆ ಇರುತ್ತಲ್ವ ಸ್ಟಾರ್ ಮೊಗ್ಗು ಅಂಥದ್ದನ್ನು ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ಏಲಕ್ಕಿ ಒಂದು ಸ್ವಲ್ಪ ಮತ್ತು ಸೋಂಪು ಒಂದು ಸ್ವಲ್ಪ, ಅದನ್ನೆಲ್ಲ ನಾನು ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇಷ್ಟು ವರ್ಷ ಅಡುಗೆ ಮಾಡಿದ್ರಲ್ಲಿ ಏನು ತಿಳ್ಕೊಂಡಿದ್ದೀನಿ ಅಂದರೆ, ಬಿರಿಯಾನಿ ಮಾಡಬೇಕಾದ್ರೆ ನಾವು ಫ್ಲೇವರ್ಸ್ ಅಂದರೆ ನಾವೇನು ಮಸಾಲ ಆ್ಯಡ್ ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಮಸಾಲ ಹಾಕಿದ್ರೂ ಫ್ಲೇವರ್ I mean taste ಚೆನ್ನಾಗಿ ಬಂದಿರೋಲ್ಲ, ತುಂಬ ಕಡಿಮೆ ಹಾಕಿದ್ರು ನಮಗೆ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಸೊ ಏನಂದರೆ ನಾವು ಹೇಗೆ ಮಸಾಲ ಆ್ಯಡ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೀವೇನಾದ್ರು ರುಬ್ಬಿಟ್ಟು ಮಾಡ್ತಾಯಿದ್ದೀರ ಅಂದರೆ ನೀವು ಏನು ಹಾಕ್ಕೊಂಡಿರ್ತೀರ ಇಂಗ್ರೀಡಿಯೆಂಟ್ಸು ರುಬ್ಬಕ್ಕೆ, ಅದೇ ಸೇಮ್ ಇಂಗ್ರೀಡಿಯೆಂಟ್ಸ್ನ ನೀವು ಮತ್ತೆ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಸೊ ಏನು ಇಂಗ್ರೀಡಿಯೆಂಟ್ಸ್ ರುಬ್ಬಕ್ಕೆ ಹಾಕ್ಕೊಂಡಿದ್ದೀರಾ ಅಷ್ಟೇ ಸಾಕಾಗುತ್ತೆ, ಇಲ್ಲಾಂದರೆ ಅದೇ ಫ್ಲೇವರೇ ಹೆಚ್ಚಾಗಿಬಿಡುತ್ತೆ, ಬೇರೆ ಫ್ಲೇವರ್ ನಮಗೆ ಗೊತ್ತಾಗಲ್ಲ. ಸೊ ನಾನಿಲ್ಲಿ ಗರಂ ಮಸಾಲ ಹಾಕಲ್ಲ, ಆ್ಯಂಡ್ ಆಲ್ಸೋ ಮತ್ತೆ ಚಕ್ಕೆ ಲವಂಗ ನಾನು ಏನು ಒಗ್ಗರಣೆಗೆ ಹಾಕಲ್ಲ, because same ಫ್ಲೇವರೇ ಸಿಗುತ್ತೆ, ಬೇರೆ ಫ್ಲೇವರ್ ನಿಮಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ. ಆ್ಯಂಡ್ ಆಲ್ಸೋ ಟೊಮ್ಯಾಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆನಿಯನ್ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಎರಡು ಆನಿಯನ್ ತೊಗೊಂಡಿದ್ದೀನಿ, ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮ್ಯಾಟೊ ಎಲ್ಲ ಕುಕ್ ಆದಮೇಲೆ ನಾವೇನು ಹಸಿ ಮಸಾಲ ರುಬ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ, because ಅದು ಹಸಿ ಆಗಿರೋದ್ರಿಂದ ನಾವು ಅದನ್ನು ಕೂಡ ಎಣ್ಣೆಲಿ ಫ್ರೈ ಮಾಡಬೇಕಾಗತ್ತೆ. ಆ್ಯಂಡ್ ನೀವು ಹಾಗೆ ರುಬ್ಬದೆ ಮಾಡ್ತಿದ್ದೀರಾ ಅಂದರೆ ಆವಾಗ ಬೇಕಾದರೆ ನೀವು ಗರಂ ಮಸಾಲನೂ ಹಾಕ್ಕೋಬೋದು, ಆ್ಯಂಡ್ ಆಲ್ಸೋ ಚಕ್ಕೆ ಲವಂಗ ಕೂಡ ಹಾಕ್ಕೋಬೋದು. Because ನೀವು ಯಾವಾಗ ಗ್ರೈಂಡ್ ಮಾಡಲ್ಲ ಅದ್ರ ಫ್ಲೇವರು ನಿಮಗೆ ಅಷ್ಟು ಗೊತ್ತಾಗಲ್ಲ. ಆ್ಯಂಡ್ ಆಲ್ಸೋ ನೀವು ಎಕ್ಸ್ಟ್ರಾ ಮಸಾಲಾಸ್ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ, ಗರಂ ಮಸಾಲ ಹಾಕಿ ಬಿರಿಯಾನಿ ಮಸಾಲಾನೂ ಹಾಕೋಕ್ಕೆ ಹೋಗಬೇಡಿ. ಆ್ಯಂಡ್ ಚಕ್ಕೆ ಲವಂಗ ಎಲ್ಲದೂ ಹಾಕಿದ್ರೆ ನಿಮಗೆ ಬರೀ ಅದೇ ಫ್ಲೇವರ್ ಅನಿಸುತ್ತೆ, ಬೇರೆ ಟೇಸ್ಟೇ ಗೊತ್ತಾಗಲ್ಲ ನೀವು ಏನು ಹಾಕಿದ್ದೀರಾ ಅನ್ನೋದು. ಸೊ ಆ ಥರ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಇದು ನಾನು ಕಲ್ತಿರೋದು, ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ. ಇವಾಗ ಇದೆರಡು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಚಿಕನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನದ ಪುಡಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕಿ ಚಿಕನಲ್ಲಿ ನೀರು ಬಿಡೋ ತನಕ ಫ್ರೈ ಮಾಡ್ಕೊಬೇಕು. ಸೊ ಒಂದು 5 to 10 minutes fry ಮಾಡಿಕೊಂಡ್ರೆ ಬೇಯುತ್ತೆ ಚೆನ್ನಾಗಿ.
ಆ್ಯಂಡ್ ಇವಾಗ ನೋಡ್ಬೋದು, ಇದರಲ್ಲಿ ಎಣ್ಣೆ ನೀರೆಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡಿದೆ ಚಿಕನಲ್ಲಿ. ಸೊ ಇವಾಗ ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂದ್ಬಿಟ್ಟು. ಸೊ ಬೇಕಾದ್ರೆ ನೀವು ಇವಾಗಲೂ ಕೂಡ ಟೇಸ್ಟ್ ನೋಡ್ಬೋದು, ಏನಾದ್ರು ಹೆಚ್ಚು ಕಮ್ಮಿ ಆಗಿದೆಯಾ ಅಂದ್ಬಿಟ್ಟು. ಏನಾದ್ರು ಹೆಚ್ಚು ಕಡಿಮೆ ಆಗಿದರೆ ನೀವು ಇವಾಗಲೂ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನನಗೆ ಖಾರ ಒಂದು ಸ್ವಲ್ಪ ಕಮ್ಮಿ ಆಯಿತು ಅನಿಸ್ತು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು 1.5 ಸ್ಪೂನ್ ಖಾರದ ಪುಡಿ ಮತ್ತು 1 ಸ್ಪೂನ್ ಏನಪ್ಪ ಅದು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಸೊ ಸ್ಪೈಸಸ್ ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷ ಕುಕ್ ಮಾಡಿಕೊಂಡ್ರೆ ಸಾಕು, ಅದು ಎಣ್ಣೆ ಬಿಡೋ ಥರ ಆದರೆ. ಸೊ ಇಲ್ಲಿ ನನಗೇನಂದರೆ ಇದನ್ನೆಲ್ಲ ಹಾಕಿ ಆ ಫ್ಲೇವರ್ ಇರುತ್ತಲ್ಲ, ಅದು ನಂಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಒಂದು ಪೀಸ್ ಚಿಕನ್ ಎತ್ಕೊಂಡು ತಿಂತಾಯಿದ್ದೀನಿ ನಾನು ಆಲ್ರೆಡಿ. ಅಷ್ಟು ಕ್ರೇವಿಂಗ್ಸ್, ಅಷ್ಟಿಷ್ಟ ನನಗೆ ಚಿಕನ್ ಅಂದರೆ. ಸೊ ನೀವು ಯಾರಾದರೂ ಅಡುಗೆ ಮಾಡಬೇಕಾದ್ರೆ ಈ ಥರ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಮಾಡಿ. ಸೊ ಇವಾಗ ಚಿಕನ್ ಎಲ್ಲ ಕುಕ್ಕಾಗಿದೆ. ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, 1 ಗ್ಲಾಸಷ್ಟು ಸೋನಾ ಮಸೂರಿ ಆ್ಯಂಡ್ ಅರ್ಧ ಗ್ಲಾಸಷ್ಟು ಜೀರಾ ರೈಸ್, ಅದೆರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ನಾನಿಲ್ಲಿ 3 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀರು ಕುದಿ ಬರೋ ತನಕ ವೆಯ್ಟ್ ಮಾಡಿ ಆಮೇಲೆ ಅಕ್ಕಿ ಏನು ತೊಳೆದಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಕೊತೀನಿ.
ಅಕ್ಕಿ ಹಾಕ್ಕೊಂಡಾದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬರೋ ತನಕ ಲಿಡ್ ಕ್ಲೋಸ್ ಮಾಡಲ್ಲ. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಅಥವಾ 20 ನಿಮಿಷ ಕುಕ್ ಮಾಡಿಕೊಂಡ್ರೆ ಬಿರಿಯಾನಿ ರೆಡಿ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನಾನು ಏನು ತಂದೂರಿಗೆ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಈ ಥರ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಥರ ಫ್ರೈ ಮಾಡಿಕೊಂಡ್ರೆ ಇದು ಕೂಡ ರೆಡಿ ಆಗುತ್ತೆ. ಒಂದು 5 ನಿಮಿಷ 10 ನಿಮಿಷ ಆಗುತ್ತೆ ಲೋ ಫ್ಲೇಮಲ್ಲಿ ಕುಕ್ ಮಾಡಿಕೊಂಡ್ರೆ, ಚೆನ್ನಾಗಿ ಕುಕ್ ಮಾಡ್ಕೊಬೇಕಂದ್ರೆ. ಸೊ ಇವತ್ತಿನ ಡಿನ್ನರ್ ಇದಾಗಿತ್ತು. ಬಿರಿಯಾನಿ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಆ್ಯಂಡ್ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ನಾವು ಒಂದು 2-3 ಸಲ ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಸೊ ನೀರೇನಾದ್ರು ಕಮ್ಮಿ ಆಗಿದೆಯಾ ಅಥವಾ ಚೆನ್ನಾಗಿದೆಯಾ ಅಂದ್ಬಿಟ್ಟು ಮಧ್ಯದಲ್ಲಿ ಒಂದು 2 ಸಲ ಮಿಕ್ಸ್ ಮಾಡಿಕೊಂಡು ನೋಡ್ಕೊತಾ ಇದ್ದರೆ ಆವಾಗ ಬಿರಿಯಾನಿ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ 75% ಕುಕ್ ಆಗಿದೆ. ಇದು ಇವಾಗ ಒಂದ್ಸಲ ತಿರುಗಿಸ್ಬಿಟ್ಟು ಇನ್ನೊಂದ್ಸಲ ಒಂದು 5 ನಿಮಿಷ ಕುಕ್, 10 ನಿಮಿಷ ಕುಕ್ ಮಾಡಿಕೊಂಡ್ರೆ ಬಿರಿಯಾನಿ ರೆಡಿ. ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ ಈ ರೆಸಿಪಿ ಟ್ರೈ ಮಾಡಿದರೆ ನಂಗೆ ಕಮೆಂಟ್ ಮಾಡಿ ಹೇಗೆ ಬಂತು ರೆಸಿಪಿ ಅಂದ್ಬಿಟ್ಟು. ಆ್ಯಂಡ್ ಬೇರೆ ಥರ ನಿಮ್ಗೆ ಯಾವ್ದಾದ್ರು ಕುಕ್ಕಿಂಗ್ ವೀಡಿಯೋಸ್ ಬೇಕಾ, ನಿಮ್ಗೆ ಯಾವ್ದಾದ್ರು ಪರ್ಟಿಕ್ಯುಲರ್ ರೆಸಿಪಿ ಬೇಕಾ ಅಂತ ಹೇಳಿ ನಂಗೆ ಗೊತ್ತಿದ್ದರೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೇನು ಹೇಳೋದು, ನಾನು ಹೇಳಿದ್ದೆ ಮೊನ್ನೆ ವೀಡಿಯೋದಲ್ಲಿ ನಾನು ಬೆಳಗ್ಗೆ ಬೇಗ ಎದ್ದರೆ ರೊಟೀನ್ ಫಾಲೋ ಮಾಡ್ತೀನಿ ಅಂತ. ಸೊ ನಾನು ಬೆಳಗ್ಗೆ ಬೇಗ ಎದ್ದಿಲ್ಲ. ಮೇನ್ ರೀಸನ್ ಏನಂದರೆ, ನಾವು ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ನಾವು ಊಟ ಬೇಗ ಮಾಡಬೇಕಾಗತ್ತೆ. ಒಂದು 7:30 8 ಅಷ್ಟರಲ್ಲಿ ಊಟ ಮಾಡಿಬಿಟ್ರೆ ಬೇಗ ನಿದ್ದೆ ಬರುತ್ತೆ, ಅವಾಗ ಬೆಳಗ್ಗೆ ಬೇಗ ಎದ್ದೇಳ್ಬೋದು. ಬಟ್ ಊಟನೇ ಲೇಟ್ ಆಗ್ತಾಯಿದೆ ನಂದು. ಸೊ ಅದಕ್ಕೋಸ್ಕರ ನಾನು ಬೇಗ ಎದ್ದೇಳೋಕ್ಕಾಗಿಲ್ಲ. But still I make it. ಈ ವಾರದಲ್ಲೇ ನಾನು ಬೇಗ ಎದ್ದೇಳ್ತೀನಿ, ಎದ್ದು ಆ ರೊಟೀನೆಲ್ಲ ಫಾಲೋ ಮಾಡೋ ಥರ ಆಗುತ್ತೆ. ಸೊ ಅವಾಗ ನನ್ನ ಜೊತೆ ನಿಮಗೂ ಯಾರಿಗಾದ್ರೂ ಆ ರೊಟೀನ್ ಫಾಲೋ ಮಾಡಬೇಕಂದ್ರೆ ನೀವು ಫಾಲೋ ಮಾಡ್ಬೋದು. ನಿಮಗೂ ಹೆಲ್ಪ್ಫುಲ್ ಆಗುತ್ತೆ, ನನಗೂ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ? ಏನಂತೀರಾ? ನಾವು I am super ready to taste the biryani. ಚಳಿ ಚಳಿ ಇವಾಗ ಸಿಕ್ಕಾಪಟ್ಟೆ. ಸೊ ಅದಕ್ಕೋಸ್ಕರ ಒಳ್ಳೆ ಡಿನ್ನರ್ ಆಯಿತು. ಊಟ ಮಾಡಿ ಮ್ಯಾನಿಫೆಸ್ಟೇಷನ್ ಜರ್ನಲ್ ಬರೆದು ಆಮೇಲೆ ಮಲ್ಕೊಂಡಿದ್ದೆ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಕಮೆಂಟ್ ಮಾಡಿ ನಿಮ್ಗೆ ಈ ರೆಸಿಪಿ ಟ್ರೈ ಮಾಡಿದ್ರೆ ಅಥವಾ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಏನು ಅನಿಸ್ತು ಅಂದ್ಬಿಟ್ಟು. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.